ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಇವತ್ತು ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ನಮ್ಮ ರಾಜ್ಯದಲ್ಲಿ CM Siddaramaiah sir ಅವರು 16ನೇ ಬಜೆಟನ್ನು ಮಂಡನೆ ಮಾಡ್ತಾ ಇದ್ದಾರೆ. ಈ ಒಂದು ಬಜೆಟಲ್ಲಿ ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಬಜೆಟ್ ಅಧಿವೇಶನಕ್ಕೆ ಹೋಗೋ ಮುಂಚೆ 17ನೇ ಕಂತಿನ ಹಣದ ಬಗ್ಗೆ ಆ ಸ್ಪಷ್ಟನೆಯನ್ನು ಕೊಟ್ಟು ಹೋಗಿದ್ದಾರೆ, ಬಿಡುಗಡೆ ಬಗ್ಗೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬಹುನಿರೀಕ್ಷೆಯ ಬಜೆಟ್ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇರುವಂಥ ಬಜೆಟು ಇವತ್ತು ನಮ್ಮ ರಾಜ್ಯದಲ್ಲಿ CM Siddaramaiah sir ಅವರು 16ನೇ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಈ ಬಜೆಟಲ್ಲಿ ಏನೆಲ್ಲ ಇದೆ, ಯಾರಿಗೆಲ್ಲ ಲಾಭ ಇದೆ ಅಂತ ಹೇಳ್ಬಿಟ್ಟು ನನಗೆ ತಿಳಿದಷ್ಟನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೋಡೋದಾದರೆ, ಅಂಗನವಾಡಿ ಕಾರ್ಯಕರ್ತೆಯರ ಮಾಸಿಕ ವೇತನನ 1,000 ರೂಪಾಯಿ ಹೆಚ್ಚಳ ಮಾಡಿದ್ದಾರೆ. ಅಂಗನವಾಡಿ ಕಾರ್ಯಕರ್ತೆಯರಿಗೆ 1,000 ಮತ್ತು ಸಹಾಯಕಿಯರಿಗೆ 750 ರೂಪಾಯಿ ಮತ್ತು ಆಶಾ ಕಾರ್ಯಕರ್ತೆಯರಿಗೂ ಕೂಡ 1,000 ರೂಪಾಯಿನ ಹೆಚ್ಚಿಗೆ ಮಾಡಿದ್ದಾರೆ. ಅವರ ಬೇಡಿಕೆ ಇನ್ನೂ ಜಾಸ್ತಿನೇ ಇತ್ತು. ಇವಾಗ ಅವ್ರಿಗೆ 10,000 ಏನೋ ಸಿಗ್ತಾ ಇದೆ ಅಂತೆ. ಸೊ ಅವರು 2-3 ತಿಂಗಳಿಂದ ತುಂಬಾ ಹೋರಾಟ ಮಾಡಿದರು. ನಮ್ಮ ಮಾಸಿಕ ವೇತನನ 15,000 ರೂಪಾಯಿ ಮಾಡಿ ಮತ್ತು ಸಹಾಯಕಿಯರಿಗೆ 10,000 ರೂಪಾಯಿ ಮಾಡಿ ಅಂತ ಹೇಳ್ಬಿಟ್ಟು ತುಂಬಾ ಹೋರಾಟ ಮಾಡಿದರು. ಬಟ್ ಸರ್ಕಾರ ಅವಾಗ ಏನು ಕೂಡ ಸರಿಯಾದಂಥ ಸ್ಪಷ್ಟನೆಯನ್ನು ಕೊಟ್ಟಿರಲಿಲ್ಲ. ಬಟ್ ಇವತ್ತು ಬಜೆಟಲ್ಲಿ ಕೇವಲ ಅಂಗನವಾಡಿ ಕಾರ್ಯಕರ್ತೆಯರಿಗೆ 1,000 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಇನ್ನು ಸಹಾಯಕಿಯರಿಗೆ 750 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ನಿಜವಾಗ್ಲೂ ಇದು ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ, ಯಾಕಂದರೆ ಅವರ ಬೇಡಿಕೆ ಇದ್ದಿದ್ದೇ ಬೇರೆ, ಬಟ್ ಇಲ್ಲಿ ಸರ್ಕಾರ ಹೆಚ್ಚಿಗೆ ಮಾಡಿರೋದೇ ಬೇರೆ ಇರೋದ್ರಿಂದ ತುಂಬಾ ಡಿಫ್ರೆಂಟ್ ಇದೆ. ಸೊ ಹಾಗಾಗಿ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಅಟ್ಲೀಸ್ಟ್ ಇಷ್ಟಾದರೂ ಜಾಸ್ತಿ ಮಾಡಿದ್ರಲ್ಲ, ಅದೇ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ಪದವಿ ಪೂರ್ವ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕೆಲಸ ಮಾಡುವಂಥ ಉಪನ್ಯಾಸಕರಿಗೆ ಮಾಸಿಕ ಗೌರವಧನ 2,000ಕ್ಕೆ ಹೆಚ್ಚಳ ಮಾಡಿದ್ದಾರೆ. ಅತಿಥಿ ಉಪನ್ಯಾಸಕರಾಗಿ ಏನು ಡಿಗ್ರಿ ಕಾಲೇಜುಗಳಲ್ಲಿ, PU ಕಾಲೇಜುಗಳೆಲ್ಲ ವರ್ಕ್ ಮಾಡ್ತಾ ಇರ್ತಾರಲ್ವ, ಅಂಥವರಿಗೆ ಮಾಸಿಕ ವೇತನ ಅಂದರೆ ತಿಂಗಳಿ ವೇತನದ 2,000 ರೂಪಾಯಿನ ಹೆಚ್ಚಿಗೆ. ಬಿಸಿಯೂಟ ಸಿಬ್ಬಂದಿಗೆ ಮಾಸಿಕ ಗೌರವಧನ 1,000 ರೂಪಾಯಿ ಏರಿಕೆ. ಅಂದರೆ ಸರ್ಕಾರಿ ಶಾಲೆಗಳಲ್ಲಿ ಬಿಸಿಯೂಟ ಯೋಜನೆ ಇದೆ ಅಲ್ವಾ, ಅಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳಿಗೆ ಮಾಸಿಕ ಗೌರವಧನ 1,000 ರೂಪಾಯಿನ ಹೆಚ್ಚಿಗೆ ಮಾಡಿದ್ದಾರೆ. ಇನ್ನು ಬೆಂಗಳೂರು ಅಭಿವೃದ್ಧಿಗೆ ಅಂತ ಹೇಳ್ಬಿಟ್ಟು 8,916 ಕೋಟಿ ಅನುದಾನನ ಮಾಡಿದ್ದಾರೆ. ಇನ್ನು ನೆಕ್ಸ್ಟು 100 ಸರ್ಕಾರಿ ಶಾಲೆಗಳನ್ನು ಪ್ರೌಢಶಾಲೆಗಳನ್ನಾಗಿ ಪರಿವರ್ತನೆ ಮಾಡ್ತಾ ಇದ್ದಾರೆ. ಅಂತಂದರೆ ಇವಾಗ ಏನು ಪ್ರೆಸೆಂಟು 100 ಸರ್ಕಾರಿ ಶಾಲೆಗಳನ್ನ ಇದ್ದಾವೆ, ಅವನ್ನ ಪ್ರೌಢಶಾಲೆಗಳನ್ನಾಗಿ ಪರಿವರ್ತನೆ. ಈಗ ಪ್ರೈಮರಿ ಇರುತ್ತಲ್ವ, ಪ್ರೈಮರಿ ಸ್ಕೂಲ್ಗಳನ್ನ ಪ್ರೌಢಶಾಲೆಗಳಾಗಿ ಪರಿವರ್ತನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಇದಿಷ್ಟೇ ಅಲ್ಲ, ಇನ್ನು 50 ಪ್ರೌಢಶಾಲೆಗಳನ್ನು ಪದವಿ ಪೂರ್ವ ಕಾಲೇಜುಗಳನ್ನಾಗಿ ಉನ್ನತೀಕರಣ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ 50 50 ಪ್ರೌಢಶಾಲೆಗಳೇನಿರುತ್ತೆ ಅಂದರೆ ಹೈಸ್ಕೂಲ್ಗಳೇ ಇರುತ್ತಲ್ವ, ಅದನ್ನು ಕಾಲೇಜುಗಳಾಗಿ ಪರಿವರ್ತನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ನೆಕ್ಸ್ಟು ಗೃಹಲಕ್ಷ್ಮಿ ಯೋಜನೆಗೆ 28,608 ಕೋಟಿ ಅನುದಾನನ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಅನ್ನಭಾಗ್ಯ ಯೋಜನಾ ಫಲಾನುಭವಿಗಳಿಗೂ ಕೂಡ ಅಷ್ಟೇ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇನ್ನು ಮುಂದೆ 5 kg ಅಕ್ಕಿ ಹಣ ಏನು ಕೊಡ್ತಾ ಇದ್ದೀವಿ ಅದು ಕೊಡೋದಿಲ್ಲ, ಇನ್ನು 10 kg ಅಕ್ಕಿನೇ ಕೊಡಬೇಕಂತ ಹೇಳ್ಬಿಟ್ಟು ನಿರ್ಧಾರ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಈ ಒಂದು ಬಜೆಟಲ್ಲಿ ಅದ್ರ ಬಗ್ಗೆನೂ ಕೂಡ ಮಂಡನೆನ ಮಾಡಿದ್ದಾರೆ. ಇನ್ನು ನೆಕ್ಸ್ಟು ನೀವೇನಾದರೂ KAS, IAS, IPSಗೆ ಏನಾದರೂ ಓದ್ತಿದ್ದೀರಾ, ಬೆಂಗಳೂರಲ್ಲೇ ಇದ್ಕೊಂಡು ಓದಬೇಕು ಅಂತಂದರೆ ಬೆಂಗಳೂರಲ್ಲಿ 2 ಸರ್ಕಾರಿ ಹಾಸ್ಟೆಲ್ಗಳನ್ನ ಫೆಸಿಲಿಟೀಸ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಇವತ್ತು ಬಜೆಟಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ. ಇನ್ನು ಕಟ್ಟಡ ಕಾರ್ಮಿಕರ ಕೆಲಸ ಮಾಡುವಂಥವರಿಗೆ ಇದರಲ್ಲಿ ನಿಜವಾಗ್ಲೂ ಬಂಪರ್ ಅಂತಲೇ ಹೇಳ್ಬೋದು. ನೀವೇನಾದರೂ ಕಟ್ಟಡ ಕಾರ್ಮಿಕ ಕೆಲಸ ಏನಾದರೂ ಮಾಡ್ತಾ ಇದ್ದೀರಾ ಅಂತಂದರೆ ಅವಂಥವರ ಕಟ್ಟಡ ಕಾರ್ಮಿಕ ಕೆಲಸ ಮಾಡುವಂಥವರ ಮಕ್ಕಳಿಗೆ 31 ರಾಜ್ಯಗಳಲ್ಲೂ ಕೂಡ ವಸತಿ ಶಾಲೆಗಳನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತಿನ ಬಜೆಟಲ್ಲಿ ಮಂಡನೆಯನ್ನು ಮಾಡಿದ್ದಾರೆ. ಅಂದರೆ ಕಟ್ಟಡ ಕಾರ್ಮಿಕರ ಕೆಲಸ ಮಾಡ್ತಾರಲ್ಲ, ಅವರು ಕಾರ್ಡ್ ಇರುತ್ತಲ್ವ, ಸೊ ಅಂಥವರಿಗೆ ಮಾತ್ರ ಈ ಒಂದು ಫೆಸಿಲಿಟಿ ಸಿಗೋದು. ಅಂಥವರ ಮಕ್ಕಳಿಗೆ ಮಾತ್ರನೇ ಈ 31 ಜಿಲ್ಲೆಗಳಲ್ಲೂ ಕೂಡ ವಸತಿ ಶಾಲೆನ ಮಾಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟು ಕಟ್ಟಡ ಕಾರ್ಮಿಕ ಕೆಲಸ ಮಾಡುವಂಥವ್ರು ಕೆಲಸದ ಸ್ಥಳದಲ್ಲೇ ಮರಣ ಹೊಂದಿದ್ದಾರೆ, ಅವರಿಗೆ 8 ಲಕ್ಷ ಪರಿಹಾರನ ಘೋಷಣೆ ಮಾಡ್ಬೇಕಂತ ಹೇಳ್ಬಿಟ್ಟು ಇವತ್ತು ಬಜೆಟಲ್ಲಿ ಮಂಡನೆನ ಮಾಡಿದ್ದಾರೆ. ಇಷ್ಟು ದಿನ 5 ಲಕ್ಷ ಇತ್ತಂತೆ, 5 ಲಕ್ಷದಿಂದ 8 ಲಕ್ಷ ರೂಪಾಯಿಗೆ ಹೆಚ್ಚಿಗೆನ ಮಾಡಿದ್ದಾರೆ. ಕೆಲಸ ಮಾಡುವಂಥ ಸ್ಥಳದಲ್ಲೇ ಅವ್ರೇನಾದರೂ ಸತ್ತರೆ ಮಾತ್ರ ಅವರಿಗೆ 8 ಲಕ್ಷ ಸಿಗೋದು. ಇನ್ನು ನೋಂದಾಯಿತ ಕಟ್ಟಡ ಕಾರ್ಮಿಕರು ಸಹಜವಾಗಿ ಸಾವನ್ನಪ್ಪಿದರೆ 1.5 ಲಕ್ಷ ಅಂತಂದರೆ ನೀವು ಕಟ್ಟಡ ಕಾರ್ಮಿಕರು ಏನು ನೋಂದಾಯಿತರಾಗಿರ್ತಾರಲ್ವ ಅಂಥವ್ರು ಸಹಜ ಸ್ಥಳದಲ್ಲಿ ನೀವು ಬೇರೆ ಎಲ್ಲಾದರೂ ಕೂಡ ಸತ್ತರೆ ನಿಮಗೆ 1.5 ಲಕ್ಷ ಪರಿಹಾರ ಅಂತ ಹೇಳ್ಬಿಟ್ಟು ಇವತ್ತು ಬಜೆಟಲ್ಲಿ ಮಂಡನೆ ಮಾಡಿದ್ದಾರೆ. ಮೊದಲು 75,000 ಇತ್ತಂತೆ, ಸೊ ಇವಾಗ ಅದನ್ನು 1.5 ಲಕ್ಷಕ್ಕೆ ಹೆಚ್ಚಿಗೆ ಮಾಡಿದ್ದಾರೆ. ಇನ್ನು ನೇಕಾರರಿಗೂ ಕೂಡ ಉಚಿತ ವಿದ್ಯುತ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಗರ್ಭ ಕ್ಯಾನ್ಸರ್ ತಡೆಗೆ 14 ವರ್ಷದ ಕೆಳಗಿನ ಮಕ್ಕಳಿಗೆ ಉಚಿತ ಲಸಿಕೆಯನ್ನು ಕೂಡ ಸರ್ಕಾರದಿಂದ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅದಕ್ಕೂ ಅನುದಾನ ಬೇಕಾಗಿರುವಂಥದ್ದನ್ನ ತೆಗೆದಿರ್ತಾ ಇದ್ದಾರೆ. ಇನ್ನು 2025-26ನೇ ಸಾಲಿನಲ್ಲಿ 50,000 ರೈತರಿಗೆ ಸಹಾಯಧನ ಸಿಗ್ತಾ ಇದೆ ಅಂತಲೂ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ನೀವೇನಾದರೂ ಸ್ವಸಹಾಯ ಸಂಘಗಳಲ್ಲಿ ಏನಾದರೂ ನೀವು ಲೋನ್ನ ತಗೋಬೇಕು ಅಂತಂದರೆ ಅಲ್ಲಿ ಲೋನ್ ಇಷ್ಟು ದಿನ 1 ಲಕ್ಷ ರೂಪಾಯಿ ಇದ್ದಿದ್ದನ್ನು ಇವಾಗ 2.5 ಲಕ್ಷಕ್ಕೆ ಹೆಚ್ಚಿಗೆನ ಮಾಡಿದ್ದಾರೆ. ಸ್ವಸಹಾಯ ಸಂಘಗಳಲ್ಲಿ ಲೋನ್ ಪಡೆಯುವಂಥವರಿಗೆ ಇಷ್ಟು ಖುಷಿ ವಿಚಾರಗಳೇ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಜನರಿಗೆ ಫೆಸಿಲಿಟಿ ಸಿಗ್ತಾ ಇದೆ. ನಾನು ತಿಳಿದಿರುವಷ್ಟು ನಾನು ಇಷ್ಟನ್ನ ಒಂದು 10-15 ಪಾಯಿಂಟ್ಸನ್ನ ಹೇಳಿದ್ದೀನಿ. ಇನ್ನು ಹೆಚ್ಚಿನ ಪಾಯಿಂಟ್ಸ್ಗಳು ಬೇಕಂದರೆ ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಇವತ್ತು ಸಂಜೆವರೆಗೂ ಕೂಡ ಎಲ್ಲ ತಿಳ್ಕೊಂಡು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇದಿಷ್ಟು ಬಜೆಟ್ ಬಗ್ಗೆ ಆಯಿತು. ಇನ್ನು 17ನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಇವತ್ತು ಬಜೆಟ್ ಅಧಿವೇಶನಕ್ಕೆ ಹೋಗೋಕ್ಕೂ ಮೊದಲು ಈ ಒಂದು ಹೇಳಿಕೆಯನ್ನು ಸ್ಪಷ್ಟನೆಯನ್ನು ಕೊಟ್ಟೋಗಿದ್ದಾರೆ. ಇಲ್ಲಿ 17ನೇ ಕಂತಿನ ಹಣ ಆಲ್ರೆಡಿ ನಾವು ಬಿಡುಗಡೆ ಮಾಡಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಹಣ ಹೋಗಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಾವು ಆಲ್ರೆಡಿ ಟ್ರೆಸರಿಗೂ ಕೊಟ್ಟಿದ್ದೀವಿ, ಹಣ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು, ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ.
ಇನ್ನು ಜನವರಿ ಫೆಬ್ರವರಿ ತಿಂಗಳ ಹಣ ಮಾತ್ರನೇ ಕೊಡಬೇಕು. ಒಂದು 10ರಿಂದ 15 ದಿನ ಹೆಚ್ಚು ಕಡಿಮೆ ಆಗುತ್ತೆ, ಬಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಈ ಗೃಹಲಕ್ಷ್ಮಿ ಯೋಜನೆ ನಿಲ್ಲಿಸೋದಿಲ್ಲ. ಇವಾಗ ಮಹಾರಾಷ್ಟ್ರದಲ್ಲಿ BJP ಸರ್ಕಾರ ಬಂತಲ್ವ, BJP ಅವರು ಒಂದು ಗೃಹಲಕ್ಷ್ಮಿ ಯೋಜನೆ ಥರನೇ ಒಂದು ಯೋಜನೆಯನ್ನು ಜಾರಿಗೆ ತಂದರು. ಬಟ್ ಅಲ್ಲಿ ಹಣನೇ ಕೊಡ್ತಾ ಇಲ್ಲ BJP ಅವರು. ನಾವು 3 ತಿಂಗಳು ಕೊಡದೇ ಇರೋದಕ್ಕೆ ನಮ್ಮನ್ನೇ ಈ ರೀತಿಯಾಗಿ ಅವಹೇಳನಕಾರಿಯಾಗಿ ಮಾತಾಡೋದು, ಟೀಕೆ ಮಾಡೋದು ಮಾಡ್ತಾ ಇದ್ದಾರೆ. ಬಟ್ ಅಲ್ಲಿ ಮಹಾರಾಷ್ಟ್ರದಲ್ಲಿ ಇವ್ರದೇ ಸರ್ಕಾರ ಬಂದು ಗೆದ್ದಿದೆ, ಬಟ್ ಅಲ್ಲಿ ಹಣನೇ ಕೊಡ್ತಿಲ್ಲ, ಅದನ್ನು ಮಾತ್ರ ಮಾತಾಡೋದಿಲ್ಲ. ಖಂಡಿತವಾಗ್ಲೂ ನಾವು ಗೃಹಲಕ್ಷ್ಮಿ ಯೋಜನೆ ಹಣನ ನಿಲ್ಲಿಸೋದಿಲ್ಲ, ನಾವು ಕೊಡ್ತೀವಿ ನಮ್ಮ ಸರ್ಕಾರ ಇರೋವರೆಗೂ. ಅದು ಲೇಟ್ ಆಗ್ಬೋದು, 10ರಿಂದ 15 ದಿನ ಲೇಟ್ ಆಗ್ಬೋದು, ಬಟ್ ಆದರೆ ಹಣ ಮಾತ್ರ ಬಿಡುಗಡೆ ಮಾಡ್ತೀವಿ. ನನ್ನ ಇಲಾಖೆ ಬಂದು ತುಂಬ ದೊಡ್ಡ ಇಲಾಖೆ, ಬಹು ನಿರೀಕ್ಷೆಯ ಈ ಇಲಾಖೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಒಂದು ನಮ್ಮ ಇಲಾಖೆಗೆ ಬರೋದ್ರಿಂದ ತುಂಬ ದೊಡ್ಡ ಪ್ರಮಾಣದಲ್ಲಿ ಅನುದಾನನ ನಮ್ಮ ಇಲಾಖೆಗೆ ಕೊಡಬೇಕಾಗುತ್ತೆ. ಸೊ ನೋಡೋಣ, ನಾನು ಕೂಡ ತುಂಬ ಕುತೂಹಲದಿಂದ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಫೈನಲಿ 17ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ ಅಂತ ತಿಳಿಸಿದಾರಲ್ವ, ನಿಜವಾಗ್ಲೂ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಹೇಳೋಕ್ಕಾಗಲ್ಲ, ಹಣ ಆಲ್ರೆಡಿ ಬಿಡುಗಡೆ ಆಗಿರೋದ್ರಿಂದ ಇವತ್ತು ಸಂಜೆಯಿಂದನೇ ಬರ್ಬೋದು, ಅಥವಾ ನಾಳೆ ಬರ್ಬೋದು, ನಾಡಿದ್ದು ಬರ್ಬೋದು, ಅಥವಾ ಸೋಮವಾರದಿಂದ ಬರ್ಬೋದು. ಯಾವತ್ತು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಫೈನಲಿ ಹಣ ಮಾತ್ರ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ನು ಜನವರಿ ಫೆಬ್ರವರಿದನ್ನು ಕೂಡ ನೋಡೋಣ, ಇವತ್ತು ಬಜೆಟಲ್ಲಿ ಎಷ್ಟು ಅನುದಾನ ಬರುತ್ತೆ ನೋಡಿಕೊಂಡು ನಾನು ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತಲೂ ಕೂಡ ಅದ್ರ ಬಗ್ಗೆ ತಿಳಿಸಿದ್ದಾರೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆನೂ ಕೂಡ ಆಯಿತು. ಇನ್ನು ಬಜೆಟಲ್ಲಿ ಆಲ್ಮೋಸ್ಟ್ ನಾನು ಹೇಳಿರುವಂಥ ಎಲ್ಲ ಪಾಯಿಂಟ್ಸ್ಗಳು ಎಲ್ಲ ಖುಷಿ ವಿಚಾರಗಳೇ ಅಂತಲೇ ಹೇಳ್ಬೋದು. I hope ಈ ಒಂದು ವಿಡಿಯೋದಲ್ಲಿ ನಿಮಗೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದ್ರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ವಿಡಿಯೋನ ನೋಡಿದರೆ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.